Sudarshan Sudarshan sir, ಈಗ ಇವರು ಒಂಥರ ಹೆಮ್ಮರವಾಗ್ಬಿಟ್ಟಿದಾರಾ? ಇದು ರೆಂಬೆ ಕಟ್ ಮಾಡ್ಬಿಡ್ತೀನಿ, ಕೊಂಬೆ ಕಟ್ ಮಾಡ್ಬಿಡ್ತೀನಿ ಅಂದ್ರೆ ಇದೆಲ್ಲ ಆಗಲ್ವಾ ಇವಾಗ? ಇನ್ನೊಂದ್ ಕಡೆ ಒಬ್ಬ ಪೈಲಟ್ ಅಥವಾ ಸಿಬ್ಬಂದಿಯ ದಣಿವು ಅಂದ್ರೆ ಏನು ಏರ್ಲೈನ್ಸ್ಗಳ ವಿಚಾರದಲ್ಲಿ? ಯಾರಾದರೂ ಸರ್, ಈಗ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿ ಇನ್ ಸಾಮಾನ್ಯ ಜನಗಳು ಅಂದ್ಕೊಳ್ಳೋದು ಪೈಲಟ್ಸ್ ಅಂದ್ರೆ ಏನ್ ಹ್ಯಾಂಡ್ಸಮ್ ಆಗಿರ್ತಾರ್ರಿ, ಏನ್ ಸ್ಮಾರ್ಟ್ ಆಗಿರ್ತಾರ್ರಿ, ಪೈಲಟ್ಗಳು ಸಹ ಅದ್ಭುತ ಅಲ್ವಾ, ಎಲ್ಲಾ ದೇಶ ಹಾರಾಡ್ಕೊಂಡೇ ತಿರುಗಾಡ್ಬಿಡ್ತಾರೆ ಅಂತ. ಗಗನ ಸಖಿ ಅಂದ್ರೆ ಸಾಕು, ಓ ಅದ್ಭುತ ಇವರು ಅಂತಲ್ಲ, ಈ ಒಂದು ಫೀಲ್ ಇದೆಯಲ್ಲ, ನಿಜವಾಗಿಯೂ ಅವ್ರ ಸಂಕಷ್ಟಗಳು ಹೇಗಿರ್ತವೆ ಸರ್ ಈ ಒಂದು ಜರ್ನಿ ಅಂತ ಬಂದಾಗ? ಸುದರ್ಶನ್ ಸರ್.
ಹಾ ನೋಡಿ, ನಾನು ಹೇಳಿದ್ನಲ್ಲ, ಹೊರಗಿಂದ ಇದು ಬಹಳ ಗ್ಲಾಮರಸ್ ಆಗಿ ಕಾಣುತ್ತೆ. ಆದ್ರೆ first it is not nine to five job.
Hmm
So for everybody, not only pilot, even the crew, even commercial staff, security staff, ಎಲ್ಲರಿಗೂ ಇದೊಂದು ದೊಡ್ಡ, ನೀವು ನಿಮ್ಮ ರಿಪೋರ್ಟ್ ಯಾರಾದ್ರೂ ರಿಪೋರ್ಟರ್ ಯಾರಾದ್ರೂ ಎರಡು ಗಂಟೆಗೆ ಬೆಂಗಳೂರು ಏರ್ಪೋರ್ಟ್ ಕಳಿಸಿ, it never looks like two o'clock in the morning.
Hmm hmm
It is busy all the time. People are reporting for work, going for work. ಆಮೇಲೆ ಇಲ್ಲಿ ಏನಾಗುತ್ತೆ ಅಂದ್ರೆ ಎಫ್ ಡಿ ಟಿ ಎಲ್ ಅಂತ ನಾವು ಹೇಳ್ತೀವಿ, ಎರಡು flight duty time limit and flight hours. Flight hours ಅಂದ್ರೆ chocks off to chocks on ಅಂತ ಹೇಳ್ತೀವಿ. ಅಂದ್ರೆ ಒಂದು ಏರೋಪ್ಲೇನ್ ವೀಲ್ಸ್ ರೋಲ್ ಅಲ್ಲಿಂದ ಕಮೆನ್ಸ್ ಆಗಿ ಒಂದು ಏರೋಪ್ಲೇನ್ ವೀಲ್ಸ್ ಸ್ಟಾಪ್, ಅದು flight time. Flight duty time limit ಅಂದ್ರೆ when you report for briefing, the first action is meet the doctor. Meet the doctor, breath analyse ಮಾಡ್ತಾರೆ, ನೋಡ್ತಾ ಡಾಕ್ಟರ್ ನೋಡ್ತಾ ನಿಮ್ ಕಣ್ಣು ಕೆಂಪಾಗಿದೆಯಾ, ರೆಸ್ಟೆಡ್ ಸ್ವಲ್ಪ ಏನೋ ಎಡವಟ್ಟಾಯ್ತು ಅಂದ್ರೆ ಬಿ ಪಿ ಚೆಕ್ ಮಾಡ್ತಾರೆ, ಆ ತರ ಎಲ್ಲ. That is the first point of report.
Hmm hmm hmm
Then when you finish the flight, you can come back uh, after four sectors, five sectors. ಅದು flight duty time limit. But I am staying in the, let us say, Vijayanagar, Basavanagudi.
Okay. hmm Hmm
By the time I reach airport, it is one hour thirty minutes.
hmm Hmm
That is not counted.
Hmm
When I get up at one o'clock in the morning to get ready to leave my home at three, three o'clock, that is not counted.
hmm Hmm. Okay.
And when I land back, again I have to go back to Basavanagudi.
Hmm.
That is another uh, peak hours ಅಲ್ಲಿ ಹೋಗ್ತೀನಿ ಅಲ್ವಾ?
Correct.
So that is two hours.
Hmm
Where is the rest? Because next day morning I am programmed for nine thirty flight.
Hmm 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 hmm
That is the criticality.
Okay.
ನಾವು ಎಫ್ ಟಿ ಟಿ ಎಲ್ ಅಂದ್ರೆ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಪೈಲಟ್ ಒಂದು ಒಂದು ವಾರಕ್ಕೆ ಎರಡು ದಿವಸ ರಜೆ ಸಿಗ್ಲಿ ಅಂತ, at least let them rest for two days in a week.
ಹ್ಮ್. ಹ್ಮ್ hmm Hmm
Are we asking for too much?
Hmm
And it is all coming to flight safety.
Hmm hmm hmm
ವಿಮಾನ ಸುರಕ್ಷಿತವಾಗಿ ಹಾರಬೇಕು.
ಹ್ಮ್.
ನನ್ನ ಕ್ಯಾಬಿನ್ ಮೇಲೆ ಕುತ್ಕೊಂಡಿರೋ ನೂರ ಎಂಬತ್ತು ಜನ ಪ್ರಯಾಣಿಕರು ಸುರಕ್ಷಿತವಾಗಿ ನಾವು ಅವ್ರನ್ನ ಅವ್ರು ಎಲ್ಲಿಗೆ ಹೋಗ್ಬೇಕು ಅಲ್ಲಿ ತಲುಪಿಸ್ಬೇಕು.
ಹ್ಮ್. ಹ್ಮ್. ಹ್ಮ್.
That is the main aim of all this F T T L.
Hmm
Are we asking for something
hmm.
very big from a company which is making
No, no. Hmm.
thousands of revenue, thousands of crores of revenue?
Hmm. Hmm
So ಅವರು ಹೇಳಿದಾಗೆ ನಮಗೆ ಬೇಕಾಗಿರೋದು ಅರವತ್ತೈದರಿಂದ ಎಪ್ಪತ್ತು ಜನ ಎಕ್ಸ್ಟ್ರಾ ಪೈಲಟ್ಸ್.
ಹ್ಮ್. ಹ್ಮ್
ಈಗಾಗಲೇ I was speaking to one first officer Finish his training.
hmm. Hmm.
ಇಲ್ಲ ಅಂಕಲ್, ಇನ್ನು ನಾಲ್ಕು ತಿಂಗಳು ವೇಟ್ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
There are people waiting for training.
hmm. Hmm.
They are not training.
Hmm
Of course ಸ್ವಲ್ಪ ಕ್ಯಾಪ್ಟನ್ಗಳನ್ನ ಹುಡ್ಕೋದ್ ಕಷ್ಟ ಆಗುತ್ತೆ.
ಹ್ಮ್
ಆ, ಯಾಕಂದ್ರೆ ಇಂಡಿಗೋ ಪರಿಸ್ಥಿತಿ ಗೊತ್ತಾದ್ರಿಂದ ಯಾರು ಬರೋಕ್ ಹೋಗಲ್ಲ.
Okay.
ಇದನ್ನೇ ಉಪಯೋಗಿಸ್ಕೊಂಡು they will hire the expat pilot and make huge profit individual.
hmm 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 Fine fine ಫೈನ್.
ಇದು ಗೇಮ್ ಪ್ಲಾನ್.